ಸವಾಸುದೇವಾನುಚರಂ ಪ್ರಶಾಂತಂ ಬೃಹಸ್ಪತೇರಾಪ್ತನಯಂ ಪ್ರತಿಹಿತಂ ಆಲಿಂಗ್ಯಗಾಢಂ ಪ್ರಣಯೇನ ಭದ್ರಂ ಸ್ವಾನಾಮ ಪೃಚ್ಛತೆ ಭಗವತ್ಪ್ರಜಾನಾಂ. ಮಹಾನುಭಾವರಾದ ವಿದುರರು ಉದ್ಧವರು ಸೇರಿದಾಗ ಭಗವದ್ವಿಷಯಕವಾಗಿ ಅನೇಕ ಪ್ರಶ್ನೆಗಳನ್ನು ಮಾಡಿದ್ದಾರೆ. ಆಗ ವಿದುರರಿಗೆ ಆನಂದವಾಗುತ್ತಾ ಇದೆ. ಉದ್ಧವರು ನೋಡಿದರು, ಸ್ವಾಮಿಯ ವಿಷಯಗಳನ್ನೆಲ್ಲ ಶ್ರವಣ ಮಾಡಿದಾಗ ಶನಕೈರ್ಭಗವನ್ ಲೋಕಾತೇಂದ್ರಲೋಕಂ ಪುನರಾಗತಃ. ಪರಮಾತ್ಮನನ್ನು ಧ್ಯಾನ ಮಾಡತಕ್ಕವರಿಗೆ ಅಸಂಪ್ರಜ್ಞಾತ ಸಮಾಧಿಯಾಗಿ ಬರುತ್ತದೋ ಆ ರೀತಿಯಾಗಿ ಸ್ವಾಮಿಯನ್ನ ಚಿಂತನೆ ಮಾಡ್ತಾ ಇದ್ದಾರೆ ಮಹಾನುಭಾವರು. ಆ ಸಂದರ್ಭದಲ್ಲಿ ಹೇಳ್ತಾರೆ, ಅಪ್ಪ ವಿದುರರೇ, ಏನ್ ಹೇಳಿದೆ ನಾನು ಯಾದವರ ವಿಷಯ? ಕೃಷ್ಣದ್ಯುಮಣಿ ಮಿಲ್ಲೋಚೆ ಜೀರ್ಣೇಶ್ವಜಕರೇಣ ಕಿನ್ಮನಃ ಕುಶಲಂ ಬ್ರೂಯಾಂ ಗತಶ್ರೀಷು ಯದುಷ್ವಹಂ. ಪರಮಾತ್ಮ ಮೂಲರೂಪಕ್ಕೆ ಪ್ರಯಾಣ ಮಾಡಿಬಿಟ್ಟ. ಉದ್ಧವರು ಇಷ್ಟು ಭಕ್ತಿಯನ್ನು ಮಾಡುವುದಕ್ಕೆ ಕಾರಣ ಯಃ ಪಂಚಹಾಯನೋ ಮಾತ್ರ ಪ್ರಾತರಾಶಾಯ ಯಾಚಿತಃ ನೈಚ್ಛತ್ತದ್ರಚಯನ್ಯಸ್ಯ ಸಪರ್ಯಾಂ ಬಾಲಲೀಲಯಾ. ಪರಮಾತ್ಮನ ಸೇವೆಯನ್ನು ಬಾಲ್ಯದಿಂದ ಮಾಡ್ತಾ ಇರತಕ್ಕ ನಮ್ಮ ಉದ್ಧವರು ವಿದುರರಿಗೆ ಅನೇಕ ವಿಷಯಗಳನ್ನೆಲ್ಲ ಹೇಳಿ ಪರಮಾತ್ಮನ ಇಚ್ಛಾನುಸಾರ ಬದರಿಕಾಶ್ರಮಕ್ಕೆ ಪ್ರಯಾಣ ಮಾಡ್ತಾ ಇದ್ದಾರೆ. ನೇದೃಶಂ ಸ್ಥಳಮಲಂ ಶಮನಘ್ನಂ ನಾಸ್ಯ ತೀರ್ಥ ಸಲಿಲಸ್ಯ ಸಮಂ ವಾ ನಾಸ್ತಿ ವಿಷ್ಣು ಸದೃಶಂ ನನು ದೈವಂ ನಾಸ್ಮದುಕ್ತಿ ಸದೃಶಂ ಹಿತರೂಪಂ. ಇಂಥ ಮಹಾತ್ಮೋಪೇತವಾದ ಅಥ ಹೇಮವತೆ ತಟಾಂತರೇ ಬದರೀಖಂಡ ವಿಶೇಷ ಮಂಡಿತಂ ಪರಮಾಶ್ರಮಮಾಶ್ರಯಂ ಶ್ರಿಯಃ ಸಕಲಜ್ಞ ಸದದರ್ಶ ವಿಶ್ರುತಂ ಹಿಮವರ್ಷರವಿಪ್ರಭಾಸಃ ಪೃಥುಸತ್ರ ಪ್ರಥಿತದ್ವಿಜಾಶ್ರಯಃ ಅಪಿ ವಿಷ್ಣುಪದಸ್ಪೃಶೋಲ್ಲಸನ್ ಉಭಯೇ ಯತ್ರ ವಿಚಿತ್ರಶಾಖಿನಃ. ಇಂಥ ಬದರಿಕಾಶ್ರಮಕ್ಕೆ ಉದ್ಧವರು ಪ್ರಯಾಣ ಮಾಡಿ ಅಲ್ಲಿ ಶ್ರೀಮದ್ಭಾಗವತವನ್ನು ಪಾರಾಯಣ ಮಾಡುತ್ತಾ ನರನಾರಾಯಣರ ಸನ್ನಿಧಾನದಲ್ಲಿ ವಿಶೇಷವಾಗಿದ್ದಾರೆ ಮಹಾನುಭಾವರು. ಇಲ್ಲಿ ವಿದುರರು ತೀರ್ಥಯಾತ್ರಕ್ಕೆ ಬಂದು ಮೈತ್ರೇಯರನ್ನ ಹರಿದ್ವಾರದಲ್ಲಿ ದರ್ಶನ ಮಾಡುತ್ತಾ ಇದ್ದಾರೆ ಉದ್ಧವರ ಆಜ್ಞಾನುಸಾರ. ಶ್ರೀ ಶುಕ ಉವಾಚ ದ್ವಾರಿದ್ಯುನದ್ಯಾ ಋಷಭಃ ಕುರೂಣಾಂ ಮೈತ್ರೇಯಮಾಸೀನಮಗಾಧಬೋಧಂ ಕ್ಷತ್ತಾಭಿಧೃತ್ಯಾಚ್ಯುತ ಭಾವಶುದ್ಧ ಪಪ್ರಚ್ಛ ಸೌಶೀಲ್ಯ ಗುಣಾತಿತೃಪ್ತಂ.
ಶ್ರೀ ವಿದುರ ಉವಾಚ ಸುಖಾಯ ಕರ್ಮಾಣಿ ಕರೋತಿ ಲೋಕಃ ನ ತೈಃ ಸುಖಂ ನಾನ್ಯದುಪಾರಮಂ ವಾ ವಿಂದೇತ ಭೂಯಃ ತತ ಏವ ದುಃಖಂ ಯದತ್ರ ಯುಕ್ತಂ ಭಗವಾನ್ ವದೆನ್ನಃ. ದೊಡ್ಡವರು ಸಂಚಾರ ಮಾಡಬೇಕಾದರೆ ಉದ್ದೇಶವೇನು ಎಂಬುದನ್ನು ವಿದುರರು ಹೇಳ್ತಾ ಇದ್ದಾರೆ. ಜನಸ್ಯ ಕೃಷ್ಣಾದ್ವಿಮುಖಸ್ಯ ದೈವಾತ್ ಅಧರ್ಮಶೀಲಸ್ಯ ಸುದುಃಖಿತಸ್ಯ ಅನುಗ್ರಹಾಯೇಹ ಚರಂತಿ ನೂನಂ ಭೂತಾನಿ ಭವ್ಯಾನಿ ಜನಾರ್ದನಸ್ಯ. ದೇವರ ಭಕ್ತರು ಅಲ್ಲಲ್ಲಿ ಸಂಚಾರ ಮಾಡುತ್ತಾರೆ. ಕಾರಣ ಅನುಗ್ರಹಕ್ಕೋಸ್ಕರವಾಗಿ ಸಜ್ಜನರನ್ನು ಉದ್ಧಾರ ಮಾಡಬೇಕು ಎಂಬುವುದೇ ಅವರ ಉದ್ದೇಶ. ಸ್ವಾಮಿ, ನನ್ನ ಪ್ರಶ್ನಾನುಸಾರ ಅನೇಕ ವಿಷಯಗಳನ್ನು ಉಪದೇಶ ಮಾಡಬೇಕು ಅಂದಾಗ ಶ್ರೀಕೃಷ್ಣ ಪರಮಾತ್ಮ ಮೂಲರೂಪಕ್ಕೆ ಪ್ರಯಾಣ ಮಾಡುವಾಗ ಯಾವ ತತ್ವವನ್ನು ಶ್ರೀಮದ್ ಭಾಗವತವನ್ನು ಉಪದೇಶ ಮಾಡಿದ್ದನೋ ಅದನ್ನು ಮೈತ್ರೇಯರಿಗೆ ಪರಮಾತ್ಮ ಅನುಗ್ರಹ ಮಾಡಿದ ವಿಷಯವನ್ನೇ ವಿದುರರಿಗೆ ಉಪದೇಶ ಮಾಡಿದ್ದಾರೆ. ಆ ಪ್ರಕರಣದಲ್ಲಿ ಸೃಷ್ಟಿ ಪ್ರಕರಣ ಮತ್ತೆ ಬ್ರಹ್ಮದೇವರು ಪರಮಾತ್ಮನನ್ನು ಸ್ತೋತ್ರ ಮಾಡಿದ ವಿಷಯ, ಅವುಗಳನ್ನೆಲ್ಲ ಭಾಗವತ ಆಗತಿಕ್ರಮ ಇವುಗಳನ್ನೆಲ್ಲ ವಿಸ್ತಾರವಾಗಿ ವರ್ಣನೆ ಮಾಡಿದರು. ಬ್ರಹ್ಮದೇವರು ಪರಮಾತ್ಮನನ್ನು ಸ್ತೋತ್ರ ಮಾಡಿದ ವೈಭವ ಈ ರೀತಿಯಾಗಿದೆ. ಶ್ರೀ ಬ್ರಹ್ಮೋವಾಚ ಜ್ಞಾತೋಸಿ ವೇದ್ಯ ಸುಚಿರಾನ್ನನು ದೇಹ ಭಾಜಾಂ ನ ಜ್ಞಾಯತೆ ಭಗವತೋ ಗತಿರಿತ್ಯವದ್ಯಂ ನಾನ್ಯತ್ವದಸ್ತಿ ಭಗವನ್ನಪಿ ತತ್ವಶುದ್ಧಂ ಮಾಯಾಗುಣವ್ಯತಿಕರಾತ್ ಯದುರ್ವಿಭಾಸಿ. ಬೆಳಗಿನ ಜಾವ 4:30 ಗಂಟೆ ಒಳಗೆ ಈ ಸ್ತೋತ್ರವನ್ನು ಮಾಡಬೇಕು ದೇವರು ಪ್ರೀತಿಗೋಸ್ಕರವಾಗಿ. ಆ ಪ್ರೀತಿಯಾದರೆ ಪರಮಾತ್ಮನ ಆ ವಿಶೇಷವಾದ ಪ್ರೀತಿಯಿಂದ ನತಾದೃಶಿ ಪ್ರೀತಿರೀಡ್ಯಸ್ಯ ವಿಷ್ಣೋ ಗುಣೋತ್ಕರ್ಷಜ್ಞಾತರಿಯಾದೃಶಿ ಸ್ಯಾತ್. ಬ್ರಹ್ಮದೇವರು ಅನ್ನುತ್ತಾ ಇದ್ದಾರೆ, ನಿನ್ನನ್ನು ತಿಳಿಯೋದಕ್ಕೆ ಸಾಧ್ಯವಿಲ್ಲ ಅಂತ ಜನಗಳು ಅನ್ನುತ್ತಾರಲ್ಲ ಶ್ರೀಹರೇ, ನಾನು ಈಗ ನಿನ್ನನ್ನು ದರ್ಶನ ಮಾಡಿ ಧನ್ಯನಾಗುತ್ತಾ ಇದ್ದೀನಿ. ಆದ್ದರಿಂದ ದೇವರನ್ನು ನೋಡಲು ಸಾಧ್ಯವಿಲ್ಲ ಎಂಬುವ ಮಾತು ಸುಳ್ಳು. ಜ್ಞಾತೋಸಿ ಮೇದ್ಯ ಸುಚಿರಾನ್ನನು ದೇಹ ಭಾಜಾಂ ನ ಜ್ಞಾಯತೆ ಭಗವತೋ ಗತಿರಿತ್ಯವದ್ಯಂ ನಾನ್ಯತ್ವದಸ್ತಿ ಭಗವನ್ನಪಿ ತತ್ವಶುದ್ಧಂ ಮಾಯಾಗುಣಂ ವ್ಯತಿಕರಾತ್ ಯದುರ್ವಿಭಾಸಿ. ರೂಪಂ ಯದೇತದವಬೋಧರಸೋದಯೇನ ಶಶ್ವನ್ ನಿವೃತ್ತತಮಸಃ ಸದನುಗ್ರಹಾಯ ಆದೌ ಗೃಹೀತಮವತಾರಶತೈಕಬೀಜಂ ಯನ್ನಾಪಿ ಪದ್ಮಭವನಾತ್ ಅಹಮಾವಿರಾಸಂ.
ನಿನ್ನ ದಿವ್ಯವಾದ ರೂಪದ ಪ್ರಭಾವ ಇಂಥದ್ದು ಸ್ವಾಮಿ. ತ್ವದ್ಭಾವಯೋಗ ಪರಿಭಾವಿತ ಹೃತ್ಸರೋಜಾ ಯೇ ಸಚ್ಯುತೇ ಕ್ಷಿತಪಥಾ ನನುನಾಥ ಪುಂಸಾಂ ಯದ್ಯದ್ಧಿಯಾತ ಉರುಗಾಯ ವಿಭಾವಯಂತಿ ತತ್ತದ್ವಪುಃ ಪ್ರಣಯಸೇ ತದನುಗ್ರಹಾಯ. ಯಾವ ಯಾವ ರೂಪಗಳನ್ನು ನೋಡಬೇಕು ಅಂತ ಭಕ್ತರು ಅಪೇಕ್ಷಿಸುತ್ತಾರೆ, ಅವರವರಿಗೆ ಆಯಾಯ ದರ್ಶನವನ್ನು ಕೊಡ್ತೀಯೋ ಸ್ವಾಮಿ. ಶ್ರೀ ವಾದಿರಾಜ ಸ್ವಾಮಿಗಳವರು ಹಯಗ್ರೀವ ರೂಪದಲ್ಲಿ ಅನೇಕ ರೂಪಗಳನ್ನು ನೋಡಿದರು. ಪರಮಾತ್ಮನೇ ಸತತಮೇಕ ರೂಪಿಣೇ ದಶರೂಪಿಣೇ ಶತಸಹಸ್ರ ರೂಪಿಣೇ ಅವಿಕಾರಿಣೇ ಸ್ಫುಟಮನಂತ ರೂಪಿಣೇ ಸುಖಚಿತ್ ಸಮಸ್ತ ತನವೇ ನಮೋ ನಮಃ. ಇಂಥದ್ದು ನಮ್ಮ ಸ್ವಾಮಿಯ ದಿವ್ಯವಾಗಿರತಕ್ಕ ಮಹಿಮಾ. ಹೀಗೆ ವರ್ಣನೆ ಮಾಡಿದವರಾಗಿ ಬ್ರಹ್ಮದೇವರು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾದರು. ಅದಾದ ಮೇಲೆ ಕಾಲಾದಿಗಳ ವಿಷಯ, ಕ್ಷಣಲವಾದಿಗಳಿಗೆ ಪ್ರವರ್ತಕ ಸ್ವಾಮಿ ಯಾರು, ಸಂವತ್ಸರ, ಪರಿವತ್ಸರ, ಅನುವತ್ಸರ, ವತ್ಸರ, ಇಡಾವತ್ಸರ ಎಂಬುದಾಗಿ ಕಾಲಪ್ರವರ್ತಕನಾದ ಪರಮಾತ್ಮನ ಮಹಿಮೆಯನ್ನು ತಿಳಿಸಿ ಸ್ವಯಂಭೂಮನುಗಳ ವಂಶವನ್ನ ವರ್ಣನೆ ಮಾಡುತ್ತಾ ಬ್ರಹ್ಮದೇವರ ಮಕ್ಕಳಾದ ಸ್ವಯಂಭೂಮನುಗಳಿಗೆ ಆಕೂತಿ, ದೇವಹೂತಿ, ಪ್ರಸೂತಿ ಎಂಬುದಾಗಿ ಮೂರು ಹೆಣ್ಣು ಮಕ್ಕಳು, ಮತ್ತೆ ಪ್ರಿಯವ್ರತ, ಉತ್ತಾನಪಾದ ಅಂತ ಇಬ್ಬರು ಗಂಡು ಮಕ್ಕಳು ಅಂತ ಈ ವಿಷಯವನ್ನು ಮುಂದೆ ವರ್ಣನೆ ಮಾಡಬೇಕಾಗಿದೆ. ಭಗವದಾಜ್ಞಾನುಸಾರ ಸ್ವಯಂಭೂಮನುಗಳು ಪರಮಾತ್ಮನ ಸೇವೆಯನ್ನು ಬಹುಪ್ರಕಾರವಾಗಿ ಮಾಡಿಕೊಂಡಿದ್ದಾರೆ. ಏತನ್ಮಧ್ಯದಲ್ಲಿ ಬ್ರಹ್ಮದೇವರು ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿದಾಗ ವರಾಹ ಅವತಾರ ಮಾಡಿದ್ದಾರೆ ನಮ್ಮ ಸ್ವಾಮಿ. ಕೋಲಾಕೃತೆ ಜಲಧಿ ಕಾಲಾಚಲಾವಯವ ನೀಲಾಬ್ಜದಂಷ್ಟ್ರಧರಣಿ ಲೀಲಾಸ್ಪದೋರುತಲ ಮೂಲಾಶಿಯೋಗಿ ವರಜಾಲಾಭಿವಂದಿತ ನಮಃ.